ಮಳೆ ಚೆನ್ನಾಗಾಗಿದೆ ಆದರೆ ಅತಿವೃಷ್ಟಿಯಿಂದ ಅಕ್ಟೋಬರ್ ತಿಂಗಳಲ್ಲಿ ಅತಿವೃಷ್ಟಿಯಿಂದ ಹನ್ನೊಂದು ಹನ್ನೆರಡು ಲಕ್ಷ ಎಕ್ಟೇರ್ ಪ್ರದೇಶದಲ್ಲಿ ಹನ್ನೊಂದರಿಂದ ಹನ್ನೆರಡು ಲಕ್ಷ ಎಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮತ್ತು ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟು ಇಲಾಖೆ ಇದೆಯಲ್ಲ ಹದಿನೇಳ ಸಾವಿರ ರೂಪಾಯಿ ನೀರಾವರಿ ಜಮೀನು ರೂಪಾಯಿ ಕೊಡ್ತಾ ಇದೀವಿ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ಕ್ರಾಪ್ಸ್ ಬೆಳೆ ಮೂವತ್ತೊಂದು ರೂಪಾಯಿ ಕೊಡ್ತಾ ಇದ್ದೀವಿ ಪರಿಹಾರ ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಭಾಳ ಕಡಿಮೆ ಆಗಿರೋದು ಎಷ್ಟು ಎಪ್ಪತ್ನಾಲ್ಕ ಎಪ್ಪತ್ನಾಲ್ಕು ಹೆಕ್ಟೇರ್ ಮಾತ್ರ ಆಗಿರೋದು ಇಲ್ಲಿ ಬೀದರ್ ಕಲಬುರ್ಗಿ ಬೆಳಗಾವಿ ಗದಗ್ ಧಾರವಾಡ ಹಾವೇರಿ ಆ ಭಾಗದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲೇ ನೈಂಟಿ ಗಿಂತ ಜಾಸ್ತಿ ಆಗಿರೋದು ಬೆಳೆ ಹಾನಿ ನಾನು ಹೋಗಿದ್ದೆ ಬೀದರ್ಗೆ ಕಲಬುರ್ಗಿಗೆಲ್ಲ ಹೋಗಿದ್ದೆ ಏರಿಯಲ್ ಸರ್ವೆ ಮಾಡಿದೆ ಇಲ್ಲಿ ಬೆಳೆ ಹಾನಿಯಿಂದ ನಷ್ಟ ಆಗಿದೆ ಅಂತೇಳಿ ತೊಗರಿ ಹತ್ತಿ ಹೆಸರುಕಾಳು ಈರುಳ್ಳಿ ಭತ್ತ ಇವೆಲ್ಲ ನಷ್ಟ ಆಗಿದ್ದಾವೆ ಅದಕ್ಕೆ ಪರಿಹಾರ ಕೊಡ್ತಾ ಇದ್ದೀವಿ ಓವರ್ ದಿ ಅದರಲ್ಲಿ ನೈಂಟಿ ಪರ್ಸೆಂಟು ಉತ್ತರ ಇದೆ ಈಗ ಮೈಸೂರಿನಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಬರೀ ಎಪ್ಪತ್ನಾಲ್ಕು ಎಕ್ಟೇರ್ ಅಷ್ಟೇ ಆಗಿರೋದು ಹುಣಸೂರು ಕೆ ಕೆಆರ್ ನಗರ ಸೊ ಈಗಾಗಲೇ ಜಂಟಿ ಸರ್ವೆ ಮಾಡಿಸಿದ್ದೀವಿ ವರದಿ ಬಂದಿದೆ ಅವರ ಅಕೌಂಟ್ಗಳಿಗೆ ದುಡ್ಡನ್ನು ಜಮಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಬಹುಶಃ ಇನ್ನೊಂದು ವಾರ ಹದಿನೈದು ದಿನದಲ್ಲಿ ಈ ಯಾರು ಬೆಳೆ ಹಾನಿಯಾಗಿದೆ ಅವರ ಅಕೌಂಟ್ಗಳಿಗೆ ದುಡ್ಡು ಜಮಾ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ ಆಮೇಲೆ ಮೈಸೂರು ನಗರದಲ್ಲಿ ನಾನು ಈ ವರ್ಷ ಅನೌನ್ಸ್ ಮಾಡಿದ್ದೆ ಲ್ಯಾಂಡ್ಸ್ ಟೌನ್ ಬಿಲ್ಡಿಂಗು ದೇವರಾಜ ಮಾರ್ಕೆಟು ಅದನ್ನು ನೆಲಸಮ ಮಾಡಿ ಎರಿಟೇಜ್ ಬಿಲ್ಡಿಂಗ್ ಆಗಿರೋದ್ರಿಂದ ಆರ್ಕಿಟೆಕ್ಚರ್ ಇಟ್ಕೊಂಡು ಮಾಡಬೇಕು ಅಂತ ಮಾಡಿದ್ದೆ ಬಟ್ ಕೋರ್ಟ್ಗೆ ಹೋಗಿತ್ತು ಕೋರ್ಟ್ನಲ್ಲಿ ಹೈಕೋರ್ಟ್ನಲ್ಲಿ ನಮ್ಮ ಆಗಿತ್ತು ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ ಟೆಕ್ನಿಕಲ್ ಕಮಿಟಿಗೆ ಅದಕ್ಕೆ ಅಡ್ವೊಕೇಟ್ ಜನರಲ್ ಅಡ್ವೊಕೇಟ್ ಜನರಲ್ ಜೊತೆ ಮಾತಾಡಿ ಮುಂದಿನ ಕ್ರಮ ಏನ್ ತಗೋಬೇಕು ಅಂತಕ್ಕಂಥದ್ದು ಮಾಡ್ತೀನಿ ವೈಟ್ ಟ್ರಪ್ಪಿಂಗ್ ನಾನ್ನೂರು ಕೋಟಿ ರೂಪಾಯಿ ಕೊಟ್ಟಿದೆ ಈ ವರ್ಷ ಮೈಸೂರು ನಗರದಲ್ಲಿ ಮೇಜರ್ ರೋಡ್ಸ್ಗೆ ನಾಲ್ಕು ನೂರು ಕೋಟಿ ಕೊಟ್ಟಿದೆ